ನಮಸ್ತೆ. ಇವತ್ತು ನೋಡಿ ನಾನು ಈರುಳ್ಳಿ ಸಾರು ಮಾಡಿದ್ದೇನೆ. ಇದಕ್ಕೆ ಟೊಮೆಟೊ ಏನು ಬೇಡ, ಹೀಗೆ ಈರುಳ್ಳಿ ಹಾಕಿ ಹುರಿದು ಮಾಡ್ಬೋದು. ಎಷ್ಟು ರುಚಿ ಇದೆ ಗೊತ್ತುಂಟಾ? ನೀವು ಸಹ ಒಮ್ಮೆ ಮಾಡಿ ನೋಡಿ. ಹಾಗಾದರೆ ಹೇಗೆ ಮಾಡೋದೆಂದೀಗ ನಾವು ನೋಡುವ. ನೋಡಿ, ಒಂದು ಪಾತ್ರೆಗೆ ಒಂದು ಚಮಚದಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ, ಎರಡು ಸಣ್ಣ ಚಮಚ ಕೊತ್ತಂಬರಿ, ಒಂದು ಸಣ್ಣ ಚಮಚ ಜೀರಿಗೆ, ಮತ್ತು ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸು ತೆಗೆದುಕೊಳ್ಬೇಕು. ನಾನೊಂದು ಎರಡು ತೆಗೆದುಕೊಂಡಿದ್ದೇನೆ, ಅದನ್ನು ತುಂಡು ಮಾಡಿ ಹಾಕಿದ್ದೇನೆ ನಾನು, ಹುರಿಲಿಕ್ಕೆ ಸುಲಭ ಆಗ್ತದೆ ಅದಕ್ಕೆ. ಈಗ ಒಂದು ನಾಲ್ಕು ಕರಿಮೆಣಸು ಹಾಕಿದ್ದೇನೆ ಇದಕ್ಕೆ. ಒಂದು ಮಧ್ಯಮ ಗಾತ್ರದ ಈರುಳ್ಳಿ, ಅದನ್ನು ಸಣ್ಣಗೆ ತೆಳುವಾಗಿ ಹಚ್ಚಿ ಇದರ ಜೊತೆ ಹುರಿತಾ ಇದ್ದೇನೆ. ಇದು ಒಂದು ಪಿಂಕ್ ಬಣ್ಣ ಬರುವವರೆಗೆ ಹುರಿಬೇಕು. ನೋಡಿ, ಸ್ವಲ್ಪ ಒಂದು ಎರಡು ಎಸಳಷ್ಟು ಕರಿಬೇವು ಸಹ ಹಾಕಿದ್ದೇನೆ ನಾನು. ಇದೆಲ್ಲವನ್ನು ಹುರಿಯುವ. ಮೂರು ಸಣ್ಣ ಬೆಳ್ಳುಳ್ಳಿ, ಇದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಅಲ್ಲ, ಸಣ್ಣ ಗಾತ್ರದ್ದು, ಮೂರು ಎಸಳು ಹಾಕಿದ್ದೇನೆ. ನೋಡಿ, ಈಗ ಸ್ವಲ್ಪ ಬಣ್ಣ ಬದಲಾಗಿದೆ ಈರುಳ್ಳಿದ್ದು. ಒಂದು ಅರ್ಧ ಕಪ್ ಅಥವಾ ಒಂದು ನಾಲ್ಕು ಟೇಬಲ್ ಚಮಚ ತೆಂಗಿನ ತುರಿ, ಸ್ವಲ್ಪ ಅರಸಿನ ಪುಡಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಇದು ಇಂಥದ್ದು ಹುಣಸೆ ಹಣ್ಣು, ಮತ್ತು ಹುರಿದ ಈರುಳ್ಳಿ, ಇದನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಬುವ. ಈಗೊಂದು ಪಾತ್ರೆಯಲ್ಲಿ ನಾನು ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿ ಅರ್ಧ ಚಮಚ ಸಾಸಿವೆ ಹಾಕಿದ್ದೇನೆ. ಇದಕ್ಕೆ ನೋಡಿ ಅರ್ಧ ಚಮಚ ಜೀರಿಗೆ, ಕರಿಬೇವು, ಸಣ್ಣ ಮೆಣಸು ಇದನ್ನು ಹಾಕಿದ್ದೇನೆ. ಸಾಸಿವೆ ಚಟಪಟ ಅಂದಾದ ಕೂಡಲೇ ನಾವು ಮಾಡಿಟ್ಟ ಈ ಈರುಳ್ಳಿ ಮಸಾಲೆ ಹಾಕುವ. ನಮಗೆ ಸಾರು ಎಷ್ಟು ಬೇಕು ನೋಡಿ ನೀರು ಹಾಕ್ಕೊಳ್ಬೋದು. ನಾನು ಸಾಧಾರಣ ಒಂದು ಎರಡು ಲೋಟದಷ್ಟು ನೀರು ಹಾಕಿದ್ದೇನೆ ಇದಕ್ಕೆ. ಮತ್ತು ಉಪ್ಪು, ನಾನು ಕಲ್ಲುಪ್ಪು ಹಾಕಿದ್ದೇನೆ ಇದಕ್ಕೀಗ. ಮಧ್ಯಮ ಉರಿಯಲ್ಲಿ ಈಗ ಕುದೀಲಿಕ್ಕೆ ಇಡುವ. ಕುದಿಯಲು ಶುರುವಾಗುವಾಗ ನಾವಿದನ್ನು ಮೆಲ್ಲ ಉರಿಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಕುದಿಸಿದರೆ ಈರುಳ್ಳಿ ಸಾರು ನಮ್ಮದು ರೆಡಿ ಆಗ್ತದೆ. ಇದು ಬೇಗನೆ ಆಗ್ತದೆ ಸಾರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನೀವು ಮೊದಲು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡಿ, ಇದು ಬೆಳ್ತಿಗೆ ಅನ್ನ ಆಗಲಿ ಕುಚ್ಚಲಕ್ಕ ಅನ್ನಕ್ಕಾಗಲಿ ಒಳ್ಳೆಯದಾಗ್ತದೆ. ಇದು ತುಂಬ ರುಚಿ ಆಗ್ತದೆ ಹುರಿದು ಈರುಳ್ಳಿ ಮಾಡಿದ್ದು ನೋಡಿ. ಹಾಗಾಗಿ ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ ಭೇಟಿಯಾಗ್ತೇನೆ.